ಇನ್ನು ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿಯಲ್ಲೂ ಕೂಡ ಮಳೆ ಅಬ್ಬರಿಸ್ತಾ ಇದೆ. ಸಮುದ್ರದ ಅಬ್ಬರಕ್ಕೆ ಮೀನುಗಾರಿಕಾ ಬೋಟ್ ಕೊಚ್ಚಿ ಹೋಗಿದೆ. ಕಾರವಾರದ ರವೀಂದ್ರನಾಥ್ ಠಾಗೋರ್ ಬೀಚ್ನಲ್ಲಿ ನಡೆದಂತಹ ಘಟನೆ ಇದು. ಅರಬ್ಬಿ ಸಮುದ್ರದ ಅಲೆಗಳ ಅಬ್ಬರಕ್ಕೆ ಕಡಲ ಕೊರೆತ, ಮೀನುಗಾರರ ಶೆಡ್ಡುಗಳು, ಬೋಟ್ಗಳಿಗೆ ತೀವ್ರ ಹಾನಿಯಾಗಿದೆ. ಸುಮಾರು 50 ಕಿಲೋಮೀಟರ್ ವೇಗದಲ್ಲಿ ಅರಬ್ಬಿ ಸಮುದ್ರದಲ್ಲಿ ಗಾಳಿ ಬೀಸ್ತಾ ಇದೆ. ಕಾರವಾರದ ರವೀಂದ್ರನಾಥ್ ಠಾಗೋರ್ ಬೀಚ್ನಲ್ಲಿ ನಡೆದಂತಹ ಘಟನೆ ನಮ್ಮ ಪ್ರತಿನಿಧಿ ಸೂರಜ್ ಸ್ಥಳದಿಂದ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಭಾಗದಲ್ಲಿ ಮಳೆಯ ಅಬ್ಬರ ಕಡಿಮೆ ಆಗಿದ್ದರೂ ಸಹಿತ ಗಾಳಿಯ ಪ್ರಮಾಣ ಕ್ಷಣ ಕ್ಷಣಕ್ಕೂ ಸಹಿತ ಏರಿಳಿತ ಆಗ್ತಾ ಇದೆ. ನಾವು ಇವತ್ತು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ನಗರಕ್ಕೆ ಅಂಟಿಕೊಂಡಿರುವಂಥ ರವೀಂದ್ರನಾಥ ಕಡಲ ತೀರದಲ್ಲಿ ಇದ್ದೀವಿ. ನೀವು ದೃಶ್ಯದಲ್ಲಿ ನೋಡಬಹುದು, ಕ್ಷಣ ಕ್ಷಣಕ್ಕೂ ಸಹಿತ ಅಲೆಗಳ ಅಬ್ಬರ ಹೆಚ್ಚು ಕಡಿಮೆ ಆಗ್ತಾನೇ ಇದೆ. ಈಗಾಗಲೇ ಏನೋ ಕಳೆದ 2 ಗಂಟೆಗಳ ಹಿಂದಷ್ಟೇ ಗಾಳಿಯ ವೇಗ 40ರಿಂದ 50 ಕಿಲೋಮೀಟರ್ ಪ್ರತಿ ಗಂಟೆಗಿತ್ತು. ಆದರೆ ಈಗ ಮತ್ತೆ ಗಾಳಿಯ ವೇಗ ಸ್ವಲ್ಪ ಕಡಿಮೆ ಆಗಿದೆ. ಆದರೆ ಗಾಳಿಯ ವೇಗ ಹೆಚ್ಚಿಗೆ ಆದ ಸಂದರ್ಭದಲ್ಲಿ ಅಲೆಗಳ ಅಬ್ಬರ ಮತ್ತು ಅಲೆಗಳು ಹೆಚ್ಚಿನ ಪ್ರಮಾಣದಲ್ಲಿ ಕಡಲ ತೀರಕ್ಕೆ ಬಂದು ಅಪ್ಪಳಿಸುತ್ತೆ. ಅದೇ ರೀತಿಯಾಗಿ ಈ ರವೀಂದ್ರನಾಥ್ ಕಡಲ ತೀರದಲ್ಲಿಯೂ ಸಹಿತ ಪರಿಸ್ಥಿತಿ ಉಂಟಾಗಿದೆ. ನೀವು ದೃಶ್ಯದಲ್ಲಿ ನೋಡಬಹುದು. ಯಾಕಂದರೆ ಈ ಕಡೆ ಇರುವಂತಹ ಮನೆಗಳಿಗೂ ಸಹಿತ ಬೆಳಗಿನ ಜಾವ ಪೂರ್ತಿ ಅಲೆಗಳು ಬಂದು ಅಪ್ಪಳಿಸಿರುವುದರಿಂದ ಇಲ್ಲಿರುವಂತಹ ಕೆಲವು ಏನು ಮೀನುಗಾರರ ಶೆಡ್ಗಳಿದ್ವು, ಶೆಡ್ಗಳು ಕಿತ್ಕೊಂಡು ಹೋಗಿದ್ದಾವೆ. ಅಷ್ಟೇ ಅಲ್ಲದೆ ಕೆಲವು ಮನೆಗಳಿಗೂ ಸಹಿತ ಪೂರ್ತಿಯಾಗಿ ಮರಳು ನುಗ್ಗಿದೆ. ಈ ರೀತಿಯಾದಂತಹ ಸಮಸ್ಯೆ ಇದು ಕ್ಷಣ ಕ್ಷಣಕ್ಕೂ ಸಹಿತ ಏರಿಳಿತ ಆಗ್ತಾನೇ ಇದೆ. ಪ್ರಮುಖವಾಗಿ ಹವಾಮಾನ ಇಲಾಖೆಯ ವರದಿಯ ಪ್ರಕಾರ ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯೆಲ್ಲೋ ಅಲರ್ಟ್ ಇದೆ. ಆದರೆ ಅದೇ ರೀತಿಯಾಗಿ ಈಗ ಕರಾವಳಿ ಭಾಗದಲ್ಲಿ ಮಳೆಯ ಅಬ್ಬರವೂ ಸಹಿತ ಕಡಿಮೆ ಆಗಿದೆ. ಆದರೆ ಗಾಳಿಯ ವೇಗ ಮಾತ್ರ ಹೆಚ್ಚು ಕಡಿಮೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ಕಡಲ ತೀರದ ಜನರಿಗೆ ಎಲ್ಲೋ ಒಂದು ಕಡೆಗೆ ಬಹಳಷ್ಟು ದೊಡ್ಡ ಸಮಸ್ಯೆಯೂ ಸಹಿತ ಆಗ್ತಾ ಇದೆ ಅಂತಲೇ ಹೇಳಲಾಗ್ತಾ ಇದೆ. ಯಾಕಂದರೆ ಈಗಾಗಲೇ ಸಮುದ್ರಕ್ಕೆ ಮತ್ತು ಸಮುದ್ರದ ಆಳಕ್ಕೆ ಹೋಗಿ ಮೀನುಗಾರಿಕೆಯನ್ನು ಮಾಡುವುದನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಅಷ್ಟೇ ಅಲ್ಲದೆ ಕೆಲವು ಮೀನುಗಾರರು ತಮ್ಮ ವಸ್ತುಗಳನ್ನು ಏನು ಕೆಲವು ಈ ಶೆಡ್ಗಳನ್ನು ಇಟ್ಟಿದ್ರು, ಆ ವಸ್ತುಗಳು ಸಹಿತ ಕೆಲವು ಕೊಚ್ಕೊಂಡೋಗಿದ್ದಾವೆ. ಆದ ನಂತರ ಕೆಲವು ವಸ್ತುಗಳು ಇದ್ದಾವೆ, ಆ ಡೋರ್ಗಳನ್ನು ಸಹಿತ ಓಪನ್ ಮಾಡದೇ ಇರುವಂತಹ ಪರಿಸ್ಥಿತಿ ಉಂಟಾಗಿದೆ. ಆ ಹಿನ್ನೆಲೆಯಲ್ಲಿ ಈಗ ಪೂರ್ತಿಯಾಗಿ ಮಳೆಯ ಗಾಳಿಯ ಅಬ್ಬರ ಕಡಿಮೆ ಆದ ಹಿನ್ನೆಲೆಯಲ್ಲಿ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಇಲ್ಲಿ ಪೂರ್ತಿಯಾಗಿ ಇಲ್ಲಿರುವಂಥ ವಸ್ತುಗಳನ್ನು ಬೇರೆ ಕಡೆ ಸ್ಥಳಾಂತರ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಮೀನುಗಾರರು ಚಿಂತನೆಯನ್ನು ಸಹಿತ ನಡೆಸ್ತಾ ಇದ್ದಾರೆ. ಯಾಕೆಂದರೆ ನೀವು ದೃಶ್ಯದಲ್ಲಿ ನೋಡಬಹುದು, ಸಹಜವಾಗಿ ಮಳೆಗಾಲದ ಸಂದರ್ಭದಲ್ಲಿ ಮೀನುಗಾರಿಕೆ ಸ್ಥಗಿತವಾಗಿರುತ್ತೆ. ಮೀನುಗಾರಿಕೆ ಸ್ಥಗಿತ ಸಂದರ್ಭದಲ್ಲಿ ಕಡಲ ತೀರದಲ್ಲಿ ಮೀನುಗಾರಿಕಾ ಬೋಟ್ಗಳನ್ನು ತಂದು ನಿಲ್ಲಿಸಿರ್ತಾರೆ. ಆದರೆ ಕಡಲ ತೀರದಲ್ಲಿ ತಂದಿಟ್ಟಿರುವಂಥ ಮೀನುಗಾರಿಕಾ ಬೋಟ್ಗಳಿಗೂ ಸಹಿತ ಡ್ಯಾಮೇಜ್ ಆಗಿದೆ. ಇನ್ನು ಜೋಯಿಡಾ ದಾಂಡೇಲಿ ಭಾಗದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಳೆ ಬರ್ತಾ ಇದೆ. ಅಲ್ಲಿ ಮಳೆ ಬರುವ ಸುರಿಯುತ್ತಿರುವ ಹಿನ್ನೆಲೆಯಲ್ಲಿ ಅಲ್ಲಿಯೂ ಸಹಿತ ಬಹಳಷ್ಟು ಸಮಸ್ಯೆ ಆಗಿದ್ದು, ಅಲ್ಲಿರುವಂತಹ ಶಾಲಾ ಕಾಲೇಜುಗಳಿಗೆ ಈಗಾಗಲೇ ಅಲ್ಲಿರುವಂತಹ ತಹಸೀಲ್ದಾರರು ರಜೆಯನ್ನು ಸಹಿತ ಘೋಷಣೆ ಮಾಡಿದ್ದಾರೆ. ಆದರೆ ಕರಾವಳಿ ಭಾಗದಲ್ಲಿ ಮಾತ್ರ ಮಳೆಯ ಅಬ್ಬರಕ್ಕಿಂತ ಗಾಳಿಯ ಅಬ್ಬರವೇ ಹೆಚ್ಚಿಗೆ ತಲೆನೋವಾಗಿ ಪರಿಣಮಿಸಿದೆ ಅಂತಲೇ ಹೇಳಬಹುದಾಗಿದೆ. ಹೀಗಾಗಿ ಈಗಾಗಲೇ ಇಲ್ಲಿರುವಂತಹ ಕಡಲ ತೀರದ ಮೀನುಗಾರರಿಗೆ ಒಂದು ದೊಡ್ಡ ಸಮಸ್ಯೆ ಉಂಟಾಗ್ತಾ ಇದೆ ಅಂತಲೇ ಹೇಳಲಾಗ್ತಾ ಇದೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತುರೆ, TV9 Karwar.